Hello friends, welcome back to my channel. ನೀವೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೀನಾದ್ರೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಗುಲಾಬಿ ಎಂಟ್ರಿ ಯಾವ ಥರ ಆಗುತ್ತೆ ಅಂತ ಹೇಳಿ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ವೀರಾ ಹಾಗೂ ದಾಮೋದರ್ ಅವರು ಕಾಲ್ ಮಾಡ್ತಿದ್ರ. ಆ ಕಡೆ ಪದೇ ಪದೇ ದಾಮೋದರ್ ಫೋನ್ಗೆ ಗುಲಾಬಿ ಅವರು ಫೋನ್ ಮಾಡ್ತಾನೆ ಇರ್ತಾರೆ. ಆಗ ಇಲ್ಲಿ ದಾಮೋದರ್ ಜೊತೆ ಮಾತಾಡ್ತಿದ್ದವರು ವೀರ ಹ ನಮ್ಮ ವೀರ ಅವರು ನನಗೆ ಅರ್ಜುನ್ ಒಂದು ಕಾಲ್ ಬಂತು ಅಂತ ಹೇಳಿ ಆಚೆ ಬರ್ತಾರೆ. ಇಲ್ಲಿ ವೀರ ಅವರು ಹೇಳ್ತಾರೆ, ಹೇ ಗುಲಾಬಿ, ಒಂದ್ಸತಿ ಕಾಲ್ ಕಟ್ ಮಾಡಿದ್ರೆ ನಿನಗೆ ಗೊತ್ತಾಗಲ್ವಾ ನಿನಗೆ ಅಂತ ಹೇಳಿ ವೀರ ಅವರು ಹೇಳ್ತಾ ಇರ್ಬೇಕಾದ್ರೆ ಹೇಳಿದಾಗ, ಇನ್ನು ಎಷ್ಟು ದಿನ ಅಂತ ನನ್ನ ಜೊತೆ ಹೀಗೆ ಕದ್ದು ಮುಚ್ಚಿ ಸಂಸಾರ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿ ಇಲ್ಲಿ ಗುಲಾಬಿ ಅವರು ವೀರ ಅವರನ್ನು ಕೇಳ್ತಾರೆ. ನಾನು ಯಾವುದು ಟೆನ್ಷನ್ ಅಲ್ಲಿ ಇದ್ದೀನಿ, ನಾನು ನನ್ನ ನಿನ್ನ ಜೊತೆ ಬೆಳಗ್ಗೆ ಮಾತಾಡ್ಬೋದಾ ಅಂತ ಹೇಳಿ ವೀರ ಅವರು ಕೇಳ್ತಾರೆ. ಗುಲಾಬಿ ಗುಲಾಬಿ ಅಂತ ಹೇಳಿ ಮನೆಯವರು ಮನೆಯವ್ರಿಗೂ ಬಂದು ಗುಲ್ಕನ್ ತಿನ್ಕೊಂಡು ಹೋದರೆ ಸಾಕ, ಈ ಗುಲಾಬಿಗೆ ನಿಮ್ಮ ಮನೆ ಪ ಪಲ್ಲಂಗದಲ್ಲಿ ಜಾಗ ಇಲ್ವಾ ಅಂತ ಹೇಳಿ ಇಲ್ಲಿ ಗುಲಾಬಿ ಅವರು ವೀರ ಅವರನ್ನು ಪ್ರಶ್ನೆ ಮಾಡ್ತಿರ್ತಾರೆ. ಈ ಗುಲಾಬಿ ನಮ್ಮಪ್ಪನ ಬಗ್ಗೆ ಗೊತ್ತಿದ್ರು ನೀನು ಈ ಥರ ಮಾಡ್ತಿದ್ಯಾ ಮಾತಾಡ್ತಿದೀಯಲ್ಲ, ನಮ್ಮನೆ ಮನೆಗೆ ಹೆಂಗಸರು ಪ್ರವೇಶ ಇಲ್ಲ ಅಂತ ನಿನಗೆ ಗೊತ್ತು ತಾನೆ ಅಂತ ಇಲ್ಲಿ ವೀರ ಅವರು ಹೇಳಿದ್ರೆ, ಅದೆಲ್ಲ ಹಳೇದು, ಈಗ ಅದನ್ನೆಲ್ಲ ಬ್ರೇಕ್ ಮಾಡಿದಾಳೆ ಆ ವೇದ, ಆ ತ್ರಿವಿಕ್ರಮ್ ಆ ವಿಕ್ರಮ್ ಆದೇಶ ಮಾಡಿದಾಳಲ್ಲ, ಅವಳಿಗೆ ಇಲ್ಲದೆ ಇರೋ ರಿಸ್ಟ್ರಿಕ್ಷನ್ಸ್ ನನಗೆ ಯಾಕೆ ಅಂತ ಹೇಳಿ ಗುಲಾಬಿ ಅವರು ತುಂಬ ಕೋಪದಿಂದ ಮಾತಾಡ್ತಿರ್ತಾರೆ. ಆ ಕಡೆ ವೀರ ಅವ್ರಿಗಂತೂ ತು ಗುಲಾಬಿ ಮಾತು ಕೇಳಿ ತುಂಬಾ ಟೆನ್ಷನ್ ಆಗ್ತಿರುತ್ತೆ. ಅದಕ್ಕೋಸ್ಕರನೇ ಇವಾಗ ನನ್ನ ತಮ್ಮ ದಿನನ ಅಪ್ಪ ಹತ್ರ ಹೋಗಿ ಹೋಗಿಸ್ಕೋತಿದ್ದಾನೆ ಆಮೇ ಹೋಗಿಸ್ಕೋತಿದ್ದಾನೆ ಆಮೇಲೆ ಅಂತ ಇಲ್ಲಿ ವೇದ ಅವರು ಎಷ್ಟು ದಿನ ಎದುರ್ಕೊಂಡು ಬದುಕ್ತೀಯ ನೀನು ಅಂತ ಹೇಳಿ ಹೇಳ್ತಾರೆ. ನಿಮ್ಮ ಮನೆ ಬರಬೇಕು ಅಂತ ಇಲ್ಲಿ ಜೋರಾಗಿ ಕಿರ್ಚಾಡ್ತಿರ್ತಾರೆ ಗುಲಾಬಿ ಅವರು. ವೀರ ಫೋನ್, ಗುಲಾಬಿ ನನ್ನ ಮಾತು ಕೇಳು ಅಂತ ಹೇಳಿ ಇಲ್ಲಿ ವೀರ ಅವರು ತುಂಬ ಟೆನ್ಷನ್ ಮಾಡಿಕೊಂಡು ಮಾತಾಡ್ತಿರ್ತಾರೆ. ಸಾಕಾಯಿತು, ಕೇಳಿ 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 ನನಗೆ ಸಾಕಾಗಿದೆ, ಸಿ ಸೀದಾ ಬಟ್ಟೆ ಪ್ಯಾಕ್ ಮಾಡಿಕೊಂಡು ಆ ವೇದನ್ ಥರನೇ ನಿಮ್ಮ ಮನೆಗೆ ಬರಲು ಹೇ ಹೇಳು ಬರಲ್ಲ ಹೇಳು ಅಂತ ಹೇಳಿ ಇಲ್ಲಿ ಗುಲಾಬಿ ಅವರು ಎದುರು ಎದುರಿಸ್ತಿರ್ತಾರೆ. ನೀನು ನಿನ್ನ ನೀನಂಥ ಕೆಲಸ ಮಾಡೋಕ್ಕೆ ಹೋಗ್ಬೇಡ, ಬಂದರೆ ನಮ್ಮಪ್ಪ ಅಷ್ಟೇ ಅಂತ ಇಲ್ಲಿ ವೀರ ಅವರು ಹೇಳ್ತಾರೆ. ನೀನೇನಾದರೂ ನಮ್ಮ ಮನೆಗೆ ನನ್ನ ನನ್ನ ಹುಡ್ಕೊಂಡೇನಾದರೂ ಕರ್ಕೊಂಡು ಹೋಗಿಲ್ಲ ಅಂದರೆ ಕೊಲ್ಲಕ್ಕಿಂತ ಮುಂಚೆ ನಾನೇ ನಿನ್ನನ್ನು ಕೊಲ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಗುಲಾಬಿ ಅವರು ತುಂಬ ಕೋಪ ಮಾಡಿಕೊಂಡು ಕಾ ಕಾಲ್ನ ಕಟ್ ಮಾಡ್ತಾರೆ. ನೋಡು ಗುಲಾಬಿ ಮಾತಾಡ್ತಿರ್ತಾರೆ. ಆಗ ಕಾಲ್ ಬರಲ್ಲ ಅಂತ ಹೇಳಿ ನನಗೆ ಸ್ವಲ್ಪ ಟೈಮ್ ಕೊಡು ಸಾಕು ಪ್ಲೀಸ್ ಅಂತ ಹೇಳಿ ಇಲ್ಲಿ ವೀರ ಅವರು ಬೇಡ್ಕೊತಿರ್ತಾರೆ. ಇದೇ ವಿಷಯಕ್ಕೆ ನಮ್ಮಿಬ್ಬರು ಮಧ್ಯೆ ಮಹಾ ಮಹದಾಯ ಯುದ್ಧ ನಡೀತಿತ್ತು. ಆಗ ಇತ್ತೀಚೆಗೆ ಆ ಏಳು ದಿನ ಮುಗೀತು, ಬರ್ತಾ ಇದೆ ನಾಳೆ ಎಂಟನೇ ದಿನ ದಿನನೇ ದಿನ ಬರ್ತಾ ಇದೆ, ಕರ್ಕೊಂಡು ಹೋಗ್ತೀಯಾ ಮನೆಗೆ ಬಂದುಬಿಡ್ಲಾ ಅಂತ ಹೇಳಿ ಇಲ್ಲಿ ಗುಲಾಬಿ ಅವರು ವೀರಂಗೆ ಹೇಳ್ತಾರೆ. ಯಾಕೆ ಇಷ್ಟು ತಲೆ ತಿಂತೀಯ, ಪಪ್ಪ ಹೇಳಿದ್ದು ನಿಜನೇ, ಹೆಂಗಸರು ಸಹವಾಸ ಮಾಡಬಾರ್ದು ಅಂತ ಈ ಕಡೆ ವೀರ ಹೇಳ್ತಿರ್ಬೇಕಾದ್ರೆ ಆ ಕಡೆ ಗುಲಾಬಿಗಂತೂ ತುಂಬಾ ಶಾಕ್ ಆಗುತ್ತೆ. ಓ ಹೌದಾ, ಹೇಗಿದ್ರು ಬರ್ತೀಯಲ್ಲ ಆವಾಗ ಮಾಡ್ತೀನಿ ನಿನಗೆ ಅಂತ ಹೇಳಿ ಇಲ್ಲಿ ಗುಲಾಬಿ ಅವರು ಹೇಳಿದಾಗ, ಹಲೋ ಗುಲಾಬಿ ನನ್ನ ಮಾತು ಕೇಳು ಅಂತ ಹೇಳಿ ಆ ಕಡೆ ವೀರ ಹೇಳ್ತಾರೆ. ಈ ಗುಲಾಬಿ ಸುತ್ತ ಚುಚ್ಚೋ ಮುಳ್ಳು ಇದೆ ಅನ್ನೋದನ್ನು ನೀನು ಯಾವತ್ತೂ ಮರಿಬೇಡ. ನಿಮ್ಮಿಬ್ಬರ ನಮ್ಮಿಬ್ಬರ ಸಂಬಂಧಕ್ಕೆ ನನ್ನ ಹತ್ರ ಸಾಕ್ಷಿಗಳು ಇದೆ. ಅದನ್ನೆಲ್ಲ ತಗೊಂಡು ಬಂದು ನಿಮ್ಮ ಅಪ್ಪನ ಹತ್ರ ಇಡೋದಕ್ಕಿಂತ ಮುಂಚೆ ನನಗೆ ನೀ ನಿನ್ನ ಹೆಂಡತಿ ಅನ್ನೋ ಸ್ಥಾನ ನನಗೆ ಮುಂಚೆ ಬೇಕು. ನಮ್ಮ ನಿಮ್ಮ ಮನೇಲಿ ಇರೋಕೆ ನನಗೆ ಜಾಗ ಕೊಡು ಅಂತ ಹೇಳಿ ಇಲ್ಲಿ ಗುಲಾಬಿ ಅವರು ಕಾಲ್ನ ಕಟ್ ಮಾಡ್ತಾರೆ, ಕಟ್ ಮಾಡಿಬಿಡ್ತಾರೆ. ಈಗ ಗುಲಾಬಿ ಗುಲಾಬಿ ಅಂತ ಹೇಳಿ ಈ ಕಡೆ ವೀರಾ ಅವರು ಟೆನ್ಷನ್ ಮಾಡ್ಕೊ ಟೆನ್ಷನ್ ಮಾಡಿಕೊಂಡು ಇಲ್ಲಿ ದಾಮೋದರ್ ಅವರು ವೀರಾ ಅವರಿಗೆ ಆಲ್ರೆಡಿ ಯಾರೋ ಕಾಲ್ ಮಾಡಿ ಆಗಿ ಎಲ್ಲನೂ ಹೇಳಿರ್ತಾರೆ. ಅದನ್ನೇ ಆ ಅದನ್ನೆಲ್ಲ ಕೇಳಿಸ್ಕೊಂಡ ವೀರ ಅವರು ಮುಂದೆ ಏನು ಮಾಡ್ತಾರೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇದು ಇವತ್ತಿನ ಸಂಚಿಕೆ ಆಗಿತ್ತು friends. Thank you for watching.